Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ತೆ. ನಾವು ಈ ದಿನ ಚೇನಿಯಡ್ಲು ಮತ್ತು ಆಯ್ರಸುಳಿ ಹಾಗೂ ಜಂಗ್ಲಾಡಿ ಈ ಆಡಿಯಲ್ಲಿ ಸರ್ಕಾರ ಅನುದಾನದಿಂದ ನಮಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಗಳಾಗ್ತಾ ಇದೆ. ಈ ನಿಟ್ಟಲ್ಲಿ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಮಾಡೋಣ ಅಂತ ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ಹಾಗೆ ಪತ್ರಿಕಾ ಮಾಧ್ಯಮದವರಿಗೆ ನಾನು ಸ್ವಾಗತವನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಪಿ ಆರ್ ಪಂಕಜ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ನಮ್ಮ ಬುಡಕಟ್ಟು ಕೃಷಿಕರ ಸಂಘದ ಉಪಾಧ್ಯಕ್ಷರಾಗಿ ಇದ್ದೀನಿ. ಅದ್ರ ಜೊತೆ ನಮ್ಮ ಜೊತೆಗೆ ಇವತ್ತು ಪಿ ಎಂ ಸುಬ್ರು ಅವರು, ನಮ್ಮ ಸಂಘಟನೆ ಸದಸ್ಯರು ಮತ್ತು ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಗೆ ಆಡಿಯವರಾದ ಚಿಕ್ಕಣ್ಣವರಿದ್ದಾರೆ, ಮತ್ತು ಶ್ರೀಮತಿ ಪುಷ್ಪ ಅವರು ನಮ್ಮ ಬುಡಕಟ್ಟು ಕೃಷಿಕರ ಸಂಘಟನೆಯ ಉಪಾಧ್ಯಕ್ಷರು ಮತ್ತು ವಿವಿಧ ಸಮಾಜ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗೆ ಮಣಿಕುಂಜನವರು ಕ್ಲ್ಯಾಂಪ್ ಸೊಸೈಟಿಯ ಅಧ್ಯಕ್ಷರು ಹಾಗೂ ಬುಡಕಟ್ಟು ಕೃಷಿಕರ ಸಂಘದ ಸದಸ್ಯರು, ಮತ್ತೋರ್ವ ನಮ್ಮ ಆಡಿಯ ಐರಸುಳಿ ಆಡಿಯ ಮುಖಂಡರು ರಾಮು ಅವರು, ಆಮೇಲೆ ಐರಸುಳಿ ಆಡಿಯ ಪಿ ಟಿ ರಾಜ್ ಅವರು ಆಡಿಯ ಅಧ್ಯಕ್ಷರು ಹಾಗೂ ನಮ್ಮ ಸಂಘಟನೆಯ ಸದಸ್ಯರು. ಇವತ್ತು ಸುಮಾರು ಎಷ್ಟೋ ವರ್ಷಗಳ ತಲಾಂತರದಿಂದ ವರ್ಷಗಳ ಹಿಂದೆ ನಾವು ಈ ಒಂದು ಕಾಡಿನಲ್ಲಿ ಹುಟ್ಟಿ ಬೆಳೆದಂತಹ ನಾವು ಬುಡಕಟ್ಟು ಸಮುದಾಯದವರು ತುಂಬ ಒಂದು ಏನು ಇಲ್ಲದ ಒಂದು ಸ್ಥಿತಿಯಲ್ಲಿ ನಾವು ಇಷ್ಟು ವರ್ಷದ ಜೀವನವನ್ನು ಕಳೆದಿದ್ದೀವಿ. ನಮಗೆ ಎರಡು ಸಾವಿರದ ಆರು ಮತ್ತು ಎಂಟರ ಈ ಮಧ್ಯದಲ್ಲಿ ನಮಗೆ ಅರಣ್ಯ ಆ್ಯಕ್ಟ್ ಬಂದರೂ ಕೂಡ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗದೆ ನಮಗೆ ಅಭಿವೃದ್ಧಿ ಕೆಲಸಗಳೆಲ್ಲ ಕುಂಠಿತಗೊಂಡಿತ್ತು. ಈ ಸಂದರ್ಭದಲ್ಲಿ ನಮಗೆ ಈಗಾಗಲೇ ನಮ್ಮ ಶಾಸಕರು ಪೊನ್ನಣ್ಣ ಅವರು ನಮ್ಮ ಈ ಕ್ಷೇತ್ರಕ್ಕೆ ಗೆದ್ದು ಬಂದ ನಂತರ ನಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ತಾಲೂಕಿನ ಎಲ್ಲ ಆಡಿಗಳಲ್ಲೂ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ನಾನು ಮೊದಲನೇದಾಗಿ ನಮ್ಮ ಸರ್ಕಾರಕ್ಕೆ ಮತ್ತು ಪೊನ್ನಣ್ಣ ಅವರಿಗೆ ನಾನು ನಮ್ಮ ಎಲ್ಲ ಜನರ ಪರವಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಈಗಾಗಲೇ ಚೇನಿಯಡ್ಲು ಮತ್ತು ಐರಸುಳಿ ಭಾಗದಲ್ಲಿ ರಸ್ತೆ ಕೆಲಸ ಆಗ್ತಾ ಇದೆ. ಸುಮಾರು ಟೋಟಲ್ ಕಾರೆಕಂಡಿ ಮತ್ತು ರೇಷ್ಮೆ ಅಡ್ಲು ಎಲ್ಲ ಸೇರಿ ಸುಮಾರು ಹನ್ನೆರಡು ಕೋಟಿಯ ಒಂದು ರಸ್ತೆ ಕಾಮಗಾರಿ ಆಗ್ತಾ ಇದೆ. ಅದ್ರ ಜೊತೆಗೆ ವಿದ್ಯುತ್ ಶಕ್ತಿ ಅದು ಕೂಡ ಆಗ್ತಾ ಇದೆ, ಕೆಲಸ ಕಾಮಗಾರಿಗಳು ಆಗ್ತಾ ಇದೆ. ಅದು ಕೂಡ ಸುಮಾರು ನಮ್ಮ ಪೊನ್ನಂಪೇಟೆ ತಾಲೂಕಿಗೆ ಸಂಬಂಧಪಟ್ಟಂಗೆ ಸುಮಾರು ಹಾಡಿಗಳಲ್ಲಿ ಅದು ಕೂಡ ಆಗ್ತಾ ಇದೆ. ಅದ್ರ ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು ಮತ್ತು ಈ ಥರ ಎಲ್ಲ ವ್ಯವಸ್ಥೆಗಳು ಕೂಡ ಆಗ್ತಾ ಇದೆ. ಆಮೇಲೆ ಸಣ್ಣ ಪುಟ್ಟದಾಗಿ ನಮ್ಮ I T D P ಇಲಾಖೆ ಕಡೆಯಿಂದ ಶಾಸಕರ ಅನುದಾನದ ಕಡೆಯಿಂದ ಸುಮಾರು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗಳು ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಶಾಸಕರ ಪ್ರಯತ್ನದಿಂದ ನಮ್ಮ ಎಸ್ ಟಿ ಜನಾಂಗದವರಿಗೆ ಒಂದು ಹಕ್ಕುಪತ್ರ ವಿತರಣೆ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಆಗ್ತಾ ಇದೆ. ಅದು ಕೂಡ ಪ್ರಗತಿಯಲ್ಲಿ ಇದೆ ಅಂದ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕೊಳವೆ ಬಾವಿ ಗಂಗಾ ಕಲ್ಯಾಣ ಯೋಜನೆಯಿಂದ ಸುಮಾರು ಇಪ್ಪತ್ತೈದು ಕುಟುಂಬದವರಿಗೆ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಕೊಳವೆ ಬಾವಿಯ ಒಂದು ವ್ಯವಸ್ಥೆ ಆಗಿದೆ ಮತ್ತು ಈಗ ಒಂದು ಪ್ರಗತಿಯಲ್ಲಿ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಮಗೆ ಈಗ ಸ್ವಲ್ಪ ನಾವು ಇವತ್ತೇನು ಮತ್ತೆ ನಾವು ಅಧಿಕಾರಿಗಳನ್ನಾಗಿರ್ಬೋದು ನಮ್ಮ ಸರ್ಕಾರನ ಏನು ಒತ್ತಡ ಮಾಡ್ತೀವಿ ಅಂದರೆ ನಮಗೆ ಸ್ವಲ್ಪ ಮನೆಗಳ ವ್ಯವಸ್ಥೆ ಇದೆ. ಮನೆಗಳು ತುಂಬ ಎಲ್ಲ ಆಡಿ ಜನರಿಗೆ ಮನೆಗಳು ಸ್ವಲ್ಪ ಸಿ ಕಷ್ಟ ಇದೆ. ಮನೆಗಳ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಕೊಂಡು ಆ ನಿಟ್ಟಿನಲ್ಲಿ ನಮಗೆ ಇದೊಂದು ಪ್ರಯತ್ನ ಆಗಬೇಕು. ಕಳೆದ ಸಾಲಲ್ಲಿ ನಮಗೆ ಸಿ ಸಿದ್ದರಾಮಯ್ಯ ಸರ್ ಅವರು ನಮ್ಮನ್ನ ಒಂದು ಎಲ್ಲ ಕಡೆಯಿಂದ ಮೂರು ಮೈಸೂರು ಮತ್ತು ಕೊಡಗು, ಚಾಮರಾಜನಗರ ಈ ಒಂದು ಮೂರು ಜಿಲ್ಲೆಗಳಿಂದ ನಮ್ಮ ಮುಖಂಡರುಗಳನ್ನ ಕರೆದು ಕಳೆದ ನವೆಂಬರಲ್ಲಿ ನಮಗೆ ಕಳೆದ ವರ್ಷ ನವೆಂಬರಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿದ್ರು. ಅದು ಸುಮಾರು ಒಂದು ನಾಲ್ಕು ಗಂಟೆಯ ಅವಧಿಯ ಒಂದು ಸುದೀರ್ಘ ಸಭೆ ಆಗಿತ್ತು. ಆ ಸಭೆಯಲ್ಲಿ ಯಾವ ಯಾವ ಹಾಡಿಗಳಿಗೆ ಮೂಲಭೂತ ಸೌಕರ್ಯ ಇಲ್ಲ ಅನ್ನೋ ಒಂದು ನಿಟ್ಟಲ್ಲಿ ದೊಡ್ಡ ಒಂದು ಚರ್ಚೆಯನ್ನು ಮಾಡಿದರು. ಆ ನಿಟ್ಟಲ್ಲಿ ಈಗ ಒಂದು ವರ್ಷ ಕಳಿ ಕಳೆಯೋದ್ರೊಳಗಡೆ ನಮಗೆ ಎಲ್ಲ ಹಾಡಿಗಳಲ್ಲಿ ಮೂಲಭೂತ ಸೌಕರ್ಯಗಳ ಎಲ್ಲ ಪ್ರಗತಿಯಲ್ಲಿದೆ ಅಂತ ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಹಾಗೆ ಸ್ವಲ್ಪ ನಮ್ಮ ಅರಣ್ಯ ಹಕ್ಕು ಆ್ಯಕ್ಟಲ್ಲಿ ಸ್ವಲ್ಪ ಅದು ಸ್ವಲ್ಪ ಇದಾಗ್ತಾ ಇದೆ, ಅದು ಕೂಡ ಅನುಷ್ಠಾನ ಆಗಬೇಕು ಅಂತ ಹೇಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸುಬ್ರು ಅಂತ. ಈಗಾಗಲೇ ನಮ್ಮ ಪಂಕಜ್ ಅವರು ನಮ್ಮನ್ನೆಲ್ಲ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಏನು ಹೇಳ್ತಿದ್ದೀನಿ ಅಂತಂದರೆ, ನಮಗೆ ಭಾರಿ ಹಿಂದೆ ಭಾರಿ ಹಿಂದೆ ವರ್ಷದಿಂದನೇ ನಾವು ಕಾಡಿನಲ್ಲೇ ಹುಟ್ಟಿ ಕಾಡಿನಲ್ಲೇ ಬೆಳೆದು ಕೃಷಿ ಮಾಡಿಕೊಂಡು ಎಲ್ಲರಿಗಿರುವಂಥ ಹಕ್ಕು ನಮಗೂ ಇತ್ತು. ಆದರೆ ಮೂಲಭೂತ ಹಕ್ಕನ್ನು ನಾವು ಕಳ್ಕೊಂಡಿದ್ದೋ. ಯಾವುದೇ ಜನಪ್ರತಿನಿಧಿಗಳು ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾರೂ ನಮ್ಮನ್ನು ಕೇರ್ ಮಾಡಿಲ್ಲ. ಇತ್ತೀಚೆಗೆ ಬೇರೆ ಬೇರೆ ಸರ್ಕಾರ ಇತ್ತು. ಆಮೇಲೆ ಈಗ ಈ ಈ ಸದ್ಯಕ್ಕೆ ಈಗ ನಾವು ಏನು ಹೇಳಬೇಕಾಗಿದೆ ಅಂತಂದರೆ, ನಾನು ನಾವು ಹುಟ್ಟಿ ನನ್ನ ಈ ಅರವತ್ತು ಅರವತ್ತೈದು ವರ್ಷದಲ್ಲಿ ಮನೆಯಲ್ಲಿ ಬೆಳಕಂಥದನ್ನೇ ನೋಡಿಲ್ಲ. ಸೀಮಣೆ ಸಮೇತ ಈಗ ಕೊಡೋದನ್ನು ನಿಲ್ಲಿಸ್ಬಿಟ್ಟಿದ್ರು. ಇಲ್ಲ ಬೆಂಕಿ ಗುಡ್ಡಲ್ಲಿ ನಮ್ಮ ಜೀವಮಾನ, ಸೋಲಾರ್ ಲೈಟಲ್ಲಿ ಎಲ್ಲ. ಈಗ ನಮ್ಮ ವಿರಾಜಪೇಟೆ ಶಾಸಕರು ಗೆದ್ದಾದ ಮೇಲೆ ಪೊನ್ನಣ್ಣನವರು ನಮ್ಮ ಸರ್ಕಾರ ನಮ್ಮ ಸರ್ಕಾರ ನಮ್ಮ ಎಮ್ ಎ ಶಾಸಕರೆಲ್ಲ ಸೇರಿಕೊಂಡು ಒಂದು ಕರೆಂಟ್ ಆದೇಶ ಮಾಡಿದ್ರು. ಇಡೀ ಕರೆಂಟ್ ಕಾಡಿನಲ್ಲಿ ಯಾವುದೇ ನ್ಯಾಷನಲ್ ಪಾರ್ಕ್ ಆಗಿರ್ಬೋದು, ಯಾವುದೇ ರಿಸರ್ವ್ ಫಾರೆಸ್ಟ್ ಆಗಿರ್ಬೋದು, ಯಾರನ್ನು ಕೇರ್ ಮಾಡೋದಂಗೆ ನಮಗೆ ಒಂದು ಕರೆಂಟಿನ ಕೆಲಸ ಸರ್ಕಾರ ಕೈ ಹಾಕಿದ್ರು. ನಮ್ಮ ಶಾಸಕರು ಅದಕ್ಕೆ ಸಂಪೂರ್ಣ ಬೆಂಬಲ ಕೂಡ ಕೊಟ್ಟರು. ಯಾವ ಆಡಿಯಲ್ಲಿ ಕರೆಂಟ್ ಇಲ್ಲ, ಪ್ರತಿ ಆಡಿಗೆ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅಂಡ್ರ ಅಂಡರ್ಗ್ರೌಂಡಲ್ಲಿ ಪ್ರತಿ ಆಡಿಗೆ ಕರೆಂಟಿನ ಕೆಲಸ ಆಯಿತು. ಸಣ್ಣ ಪುಟ್ಟ ಕೆಲಸಗಳು ಉಳಿದಿದೆ, ಅದು ಕೂಡ ಆಗುತ್ತದೆ. ಒಳ್ಳೆ ಜನರ ಸ್ವಲ್ಪ ನಿಟ್ಟಿಸ್ಕೊಂಡು ಬಿಟ್ಕೊಂಡು ಮಾತಾಡ್ತೀವಿ ಅಂತಂದರೆ ಈ ಸಂದರ್ಭದಲ್ಲಿ ನಾವೆಲ್ಲ ಮಾತಾಡಬೇಕು. ಎಲ್ಲ ಕೆಲಸ ಒಟ್ಟಿಗೆ ಆಗೋದಿಲ್ಲ, ಆದರೆ ಎಲ್ಲ ಕೆಲಸ ಆಗಬೇಕು ಅಂತಲೂ ನನ್ನ ಈ ಬೇಡಿಕೆ ಇದೆ ಈ ಸಂದರ್ಭದಲ್ಲಿ. ಆದಷ್ಟು ಬೇಗ ಸಣ್ಣ ಪುಟ್ಟ ಕೆಲಸನ ಮುಗಿಸಿ ನಮ್ಮ ಶಾಸಕರು ಪ್ರತಿ ಮನೆಗೆ ಬೆಳಕನ್ನು ಕೊಡೋಕ್ಕೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಇಡೀ ಜನಾಂಗ ನಾವುಗಳು ಎಲ್ಲ ಜನಪರವಾಗಿ ಆಗಿರ್ಬೋದು, ನನ್ನ ಪರವಾಗಿ ಆಗಿರ್ಬೋದು, ನಮ್ಮ ಶಾಸಕರಿಗೂ ನಮ್ಮದು ನಮ್ಮ ಸರ್ಕಾರಕ್ಕೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಕಾಡು ಇಪ್ ನೂರೊಂದು ಅಡೆತಡೆಗಳನ್ನ ಮಾಡ್ತಿದ್ರು. ನಿಮಗೆ ಮನೆ ಇಲ್ಲ, ನಮಗೆ ಮತ್ತು ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ರೋಡ್ ಇಲ್ಲ. ಇದಕ್ಕೆಲ್ಲ ಒಂದು ಒಳ್ಳೆಯ ಒಂದು ಮನಸ್ಸ ಬಂದು ನಮಗೆ ನಮ್ಮ ಭಾಗದಲ್ಲಿ ನಮ್ಮ ತಾಲೂಕಿನಲ್ಲಿ ಗೆದ್ದು ನಮಗೆ ಒಳ್ಳೆಯ ಒಂದು ಬೆಳಕಾಗುವಂಥ ಒಂದು ದೊಡ್ಡ ಆಲದ ಮರ ಆಗಿ ನಿಂತಿದ್ದಾರೆ ನಮ್ಮ ಶಾಸಕರು. ಶಾಸಕರೇ, ಇಷ್ಟಿಗೆ ಸೀಮಿತ ಅಲ್ಲ, ನಾವು ಬೇರೆ ಯಾರನ್ನೂ ಕೇಳೋಕ್ಕಾಗಿಲ್ಲ, ನಿಮ್ಮನ್ನೇ ಕೇಳಬೇಕು. ನಮ್ಮ ನಮ್ಮ ನೋವನ್ನ ಕೂಡ ನಿಮ್ಮ ಹತ್ರನೇ ಹಂಚಿಕೊಳ್ಬೇಕು. ಆದಷ್ಟು ಬೇಗ ಕರೆಂಟದ್ದು ಬೆಳಕು ಕೊಡಿ. ಇನ್ನೂ ಸಣ್ಣ ಪುಟ್ಟ ರೋಡ್ಗಳು ಸುಮಾರು ಬಾಕಿ ಇದೆ ಶಾಸಕರೇ, ಮತ್ತು ನಮ್ಮ ಜನರಿಗೆ ಮನೆ ಇಲ್ಲ. ಇದಕ್ಕೆ ಒಂದು ನಿಮ್ಮ ಸ ಸಂಪೂರ್ಣ ಬೆಂಬಲ ಬೇಕಂತೇಳಿ ಈ ಸಂದರ್ಭದಲ್ಲಿ ಜನಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಪುಷ್ಪ ಅಂತೇಳಿ. ನಾವು ಇವತ್ತು ಇಲ್ಲಿ ಎಲ್ಲರೂ ಕೂಡ ಎಲ್ಲ ಲೀಡರ್ಸ್ಗಳು ಸೇರಿಕೊಂಡು ಇವತ್ತು ಚೇರಿಹಡ್ಲಲ್ಲಿ ಆಗುವಂಥ ಕೆಲಸಗಳ ಕೆಲಸ ಅಂತ ಹೇಳಿದರೆ ನಮಗೆ ಮೂಲಭೂತ ಸೌಕರ್ಯ ಬಗ್ಗೆ ಅಂತ ಹೇಳಿದ್ರೆ ಇವತ್ತು ರೋಡು ತಲತಲಾಂತರದಿಂದ ಇಲ್ಲೇ ಹುಟ್ಟಿ ಬೆಳೆದು ನಾವು ಇಲ್ಲೇ ಜೀವಮಾನ ಮಾಡ್ತಾ ಬಂದಿದ್ರು ಕೂಡ ಇಲ್ಲಿ ಇವತ್ತು ರೋಡ್ ವ್ಯವಸ್ಥೆಗಳು ಇರಲಿಲ್ಲ. ಈಗ ನಮ್ಮ ಪೊನ್ನಣ್ಣ ಸರ್ ಬಂದ ನಂತರ ಇವತ್ತು ರೋಡಿನ ವ್ಯವಸ್ಥೆ ಕೂಡ ಆಗಿದೆ, ಕರೆಂಟಿನ ವ್ಯವಸ್ಥೆ ಕೂಡ ಆಗಿದೆ, ಬೇರೆ ಬೇರೆ ಆಡಿಗಳಲ್ಲೂ ಕೂಡ ಮೂಲಭೂತ ಸೌಕರ್ಯಗಳು ಒದಗಿಸ್ತಾ ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದು ಆರರ ಆ್ಯಕ್ಟರ್ ಪ್ರಕಾರ ಅಂತ ಹೇಳಿದ್ರೆ ಅರಣ್ಯಕ್ಕೂ ಕಾಯ್ದೆ ಅಡಿಯಲ್ಲಿ ನಾವು ಇಲ್ಲೇ ಕಾಡಿನಲ್ಲೇ ವಾಸ ಮಾಡಿಕೊಂಡು ಇರಬೇಕನ್ನೋದೇ ಆ ಕಾಯ್ದೆಯಲ್ಲಿ ಕೂಡ ಇದೆ. ನಮ್ಮ ಜನ ಯಾವುದೇ ರೀತಿಯಲ್ಲಿ ಗೊಂದಲ ಕೂಡ ಆಗದ ರೀತಿಯಲ್ಲಿ ಇದ್ದು ನಾವು ಏನು ನಮ್ಮ ಸ್ವಾಧೀನದಲ್ಲಿ ಏನಿದೆ ಅದನ್ನ ನಾವು ಇರೋ ತನಕ ಕೂಡ ಅದನ್ನ ಬಳಸ್ಕೊಂಡು ಹೋಗ್ಬೋದು ಅನ್ನೋದೇ ಆ ಕಾಯ್ದೆಯಲ್ಲಿ ಕೂಡ ಇದೆ. ಯಾರು ಕೂಡ ಭಯ ಪಡುವಂಥದ್ದು ಏನೂ ಇಲ್ಲ. ನಮ್ಮ ಜಾಗದಲ್ಲೇ ಇದ್ಕೊಂಡು ನಮಗೆ ಬೇಕಾದ ಶಿಕ್ಷಣ, ಆರೋಗ್ಯ, ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಳ್ಳಲಿಕ್ಕೆ ನಮಗೆ ಎಲ್ಲ ಸೌಕರ್ಯ ಕೂಡ ಇದೆ. ಹಾಗೆ ಸರ್ಕಾರ ಕೂಡ ಇವತ್ತು ನಮಗೆ ಸಪೋರ್ಟ್ ಕೂಡ ಮಾಡ್ತಾ ಇದೆ. ಹಾಗೆ ಇವತ್ತು ನಮ್ಮ ತಳ ಹಂತದ I T D P taluk ಅಧಿಕಾರಿಗಳಾಗಿರ್ಬೋದು ಮತ್ತು ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು ಮತ್ತು ನಮ್ಮ ಶಾಸಕರು ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆದರೆ ಯಾವುದೇ ಮೂಲಭೂತ ಸೌ ಸೌಕರ್ಯಗಳನ್ನು ಮಾಡಬೇಕಾದ್ರೆ ಅವರು ಮಳೆ ಹಿಡಿಯುವ ಮುಂಚಿತವಾಗಿಯೇ ಕೆಲಸಗಳನ್ನು ಮಾಡಿದರೆ ನಮ್ಮ ಹಾಡಿಗಳಲ್ಲಿ ಕೆಲಸಗಳ ಕಾಮಗಾರಿ ಬೇಗ ಬೇಗ ಆಗ್ತದೆ. ಆದಷ್ಟು ಬೇಗ ಎಲ್ಲರೂ ಕೂಡ ಇದರ ಬಗ್ಗೆ ಒಂದು ಗಮನ ಹರಿಸಿ ಅಧಿ ಅಧಿಕಾರಿಗಳು ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡು ಯಾವ ಹಾಡಿಗಳಲ್ಲಿ ಕೆಲಸಗಳು ಆಗ್ಬೇಕನ್ನೋದನ್ನ ಅರಿತುಕೊಂಡು ಬೇಗ ಈ ಕೆಲಸ ಪ್ರ ಕಾರ್ಯವನ್ನು ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ನಮ್ಮ ಜನರ ಪರವಾಗಿ. ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.